ಏನು ಕಾಯಿ, ನಿಂಬೆಹಣ್ಣು, ಈಬತ್ತಿ, ಬೇರೆ ಇನ್ನೇನೂ ಇಲ್ಲ ಇಲ್ಲಿ. ಆ ಕಾಯಿ, ನಿಂಬೆಹಣ್ಣು, ಈಬತ್ತಿನಿಂದನೇ ಇವತ್ತು ಅವರು ಮನೆ ಹತ್ರ ಏನೇ ಒಂದು ನಡೆದಿದ್ರು ಇಲ್ಲಿ ಅಮ್ಮನ ಹತ್ರ ಮಾಡಿಸ್ಕೊಂಡು ಹೋಗಿ ಅದು ದೃಷ್ಟಿ ಇಳೆ ತೆಗೆದು ಹೊಡೆದ್ರೆ ಸಾಕು, ಅವ್ರ ಕಷ್ಟಗಳೇ ಮಾಯ ಆಗುತ್ತೆ.
ಗುರುಗಳು ಇದು ಹೇಳ್ತಾರಲ್ಲ, ಅವ್ರು ಹೆಂಗೆ ಹೇಳ್ತಾರೋ ಅದು ಹಂಗೆ ಆಗುತ್ತಲ್ವ. ಅಮ್ಮಂದು ಸತ್ಯ ತುಂಬಾ ಇದೆ. ನಮ್ಮ ತಂಗಿಯವ್ರಿಗೆ ತುಂಬ ಆರೋಗ್ಯ ಹದಗೆಟ್ಟಿತ್ತು. ನಮ್ಮ ತಂಗಿನ ನೋಡಿದ್ರೆ ಇದು ಹಿಡ್ಕೊಂಡು ಓಡಾಡಬೇಕಾಗಿತ್ತು 4 ಜನ. ಈಗ ಅವರೇ ಓಡಾಡ್ತಾ ಇದ್ದಾರೆ ಅಂತಂದರೆ ಅದು ನಮಗೆ ಅಮ್ಮನ ಕೊಟ್ಟಿರೋದು ಆಶೀರ್ವಾದ ಅದು.
ಮಗನಿಗೆ ಒಂದು ವರ್ಷದಿಂದ ಸುಮಾರು ಹುಡುಗಿರನ್ನೆಲ್ಲ ಹುಡುಕ್ತಾ ಇದ್ರೆ ಎಲ್ಲೂ ಸೆಟ್ ಆಗಿರಲಿಲ್ಲ. ಈ ದೇವಸ್ಥಾನಕ್ಕೆ ಬಂದರೆ ಗುರುಗಳಿಂದ ಈ ಥರ ಏನೋ ಪೂಜೆ ಮಾಡೋಕೆ ಹೇಳಿದ್ರು. ಆ ಪೂಜೆ ಆದಮೇಲೆ ಜನವರಿ ಮೇಲೆ ಸೆಟ್ ಆಗುತ್ತೆ ಅಂತಂದರು. ಅವರು ಗುರುಗಳು ಹೇಳ್ದಂಗೆ ಜನವರಿ ಮೇಲೆ ನಮ್ಮ ಮಗನಿಗೆ ಮದುವೆ ಸೆಟ್ ಆಯಿತು.
ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ, ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ, ಜಗದಾಂಬಿಕೆ ಬರಂತೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ tvkannada ವಾಹಿನಿಯ ಉದ್ದೇಶ. tvkannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ 300 ವರ್ಷಗಳ ಇತಿಹಾಸ ಇರುವ ಶ್ರೀಚಕ್ರ ಚೌಡೇಶ್ವರಿ ದೇವಸ್ಥಾನ.
ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ, ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ, ಜಗದಾಂಬಿಕೆ ಬರಂತೆ.
ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಸೂಲಿಬೆಲೆ ಹೋಬಳಿ, ನಗರೇನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 35 ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, 300 ವರ್ಷಗಳ ಇತಿಹಾಸ ಇರುವ ಶ್ರೀಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ 31 ಅಡಿ ಮಹಾಕಾಳಿ ವಿಗ್ರಹ ಹಾಗೂ 41 ಅಡಿ ರಾಜಗೋಪುರವನ್ನು ಭಕ್ತರ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡಲು ನಿರ್ಮಾಣ ಮಾಡಿದ್ದಾರೆ.
ಈ ಒಂದು 48 ದಿನದಲ್ಲಿ ಏನು ಪ್ರತಿಷ್ಠಾಪನೆ ಅಂದ್ರೆ ಒಂದು ಮಗು ಜನನವಾಗಿದೆ ಅಂತ ಅರ್ಥ. ಪ್ರತಿಷ್ಠಾಪನಾ ಕಾರ್ಯಕ್ರಮ ಅಂದ್ರೆ ಆಗ ತಾನೇ ಪ್ರಾಣ ಪ್ರತಿಷ್ಠಾಪನೆ ಆಗಿರುತ್ತೆ, ಅದಕ್ಕೆ ಒಂದು ಜೀವ ಕೊಟ್ಟಿದ್ದೀವಿ, ಅದನ್ನ ಪೋಷಣೆಯನ್ನ ಮಾಡುವಂಥದ್ದು 48 ದಿನಗಳು. ಆ 48 ದಿನದಲ್ಲಿ ನಾವು ಎಷ್ಟು ಪೋಷಣೆಯನ್ನ ಮಾಡಿ ವಿಶೇಷವಾಗಿ ಒಂದು ಶಕ್ತಿ ಬರುತ್ತೆ. ಆ ಶಕ್ತಿಗೆ ಮಂತ್ರ, ವೇದ ಮಂತ್ರ ಮುಖಾಂತರವಾಗಿ ಹೋಮದ ಸ್ವಾಹಾಕಾರಗಳನ್ನ, ಹವಿಸ್ಸುಗಳನ್ನ ಕೊಟ್ಟು ವೇದ ಮಂತ್ರಗಳಿಂದ ಶಕ್ತಿಯನ್ನು ಕೊಟ್ಟಾಗ ಆ ದೇವಿಗೆ ಇನ್ನೂ ಯಥೇಚ್ಛವಾಗಿರ್ತಕ್ಕಂಥ ಶಕ್ತಿ ಬರುತ್ತೆ. ಆ ಶಕ್ತಿಯಿಂದ ಭಗವದ್ ಭಕ್ತಾದಿಗಳು ಏನು ಕೋರಿಕೆಗಳು, ಅವರ ಮನಸ್ಸ ಸಂಕಲ್ಪ ಇಷ್ಟಾರ್ಥಗಳಿರುತ್ತೋ ಅವೆಲ್ಲವೂ ಸಹ ನೆರವೇರುತ್ತೆ. ಅತಿ ಶೀಘ್ರವಾಗಿ ಯಾರು ಭಕ್ತಿಯಿಂದ, ವಿನಯದಿಂದ, ಶ್ರದ್ಧೆಯಿಂದ ಸ್ವಾಮಿ ಮಾರ್ಗದರ್ಶನದಲ್ಲಿ ಹೋಗ್ತಾರೋ ಅಂತಹವರ ಇಷ್ಟಾರ್ಥಗಳು ಅತಿ ಶೀಘ್ರವಾಗಿ ನೆರವೇರುತ್ತೆ. ಹಾಗಾಗಿ ಮಂಡಲ ಪೂಜೆಯನ್ನ ವಿಶೇಷವಾಗಿ ಮಾಡಿದ್ದೇವೆ.
ಚಕ್ರಚೌಡೇಶ್ವರಿ ಅಮ್ಮನವರ 48ನೇ ದಿನದ ಮಂಡಲ ಪೂಜೆಯನ್ನು ಅದ್ದೂರಿಯಾಗಿ ಮಾಡಿದರು. ಇದನ್ನು ನೀವು ಕೂಡ ಒಮ್ಮೆ ನೋಡಿ ಕಣ್ತುಂಬಿಕೊಳ್ಳಿ.
ಇಲ್ಲಿ ಮಹತ್ವ ಅದು ಅಂತಂದರೆ ಇಲ್ಲಿ ಮೇನ್ ಪ್ರಾಮುಖ್ಯತೆ ಒಂದು ಹಣ್ಣು, ಒಂದು ತೆಂಗಿನಕಾಯಿ, ಒಂದು ಈಬತ್ತಿ ಗಟ್ಟಿ. ಇಲ್ಲಿ ಆ ಮೂರರಲ್ಲಿ ತನ್ನ ಶಕ್ತಿ ಏನಂತೋ, ಶಕ್ತಿ ಏನಂದ ಅಮ್ಮನು ಇಲ್ಲಿ ಕರೆಕ್ಟಾಗಿ ಆ ಅಮ್ಮನ ತೋರಿಸ್ತವಳೆ. ಏನೋ ಕಾಯಿ, ನಿಂಬೆಹಣ್ಣು, ಈಬತ್ತಿ, ಬೇರೆ ಇನ್ನೇನೂ ಇಲ್ಲ ಇಲ್ಲಿ. ಆ ಕಾಯಿ, ನಿಂಬೆಹಣ್ಣು, ಈಬತ್ತಿನಿಂದನೇ ಇವತ್ತು ಅವರು ಮನೆ ಹತ್ರ ಏನೇ ಒಂದು ನಡೆದಿದ್ರು ಇಲ್ಲಿ ಅಮ್ಮನ ಹತ್ರ ಮಾಡಿಸ್ಕೊಂಡು ಹೋಗಿ ಅದ್ರ ದೃಷ್ಟಿ ಇಳೆ ತೆಗೆದು ಹೊಡೆದ್ರೆ ಸಾಕು, ಅವ್ರ ಕಷ್ಟಗಳೇ ಮಾಯ ಹೋಗ್ತವೆ.
ಪ್ರತಿಯೊಂದು ಸಮಸ್ಯೆನೇ ಇರಲಿ, ಎಲ್ಲ ವ್ಯವಹಾರ ಇರಲಿ, ಅವರು ಬಂದು ಇಲ್ಲಿ ಕರೆಕ್ಟಾಗಿ ಅದನ್ನು ಕೇಳಿ ತಿಳ್ಕೊಂಡು ಹೋಗ್ಯವ್ರಂದರೆ ಅದು ಕಾಯಿ ನಿಂಬೆಹಣ್ಣಿಂದನೇ ಪರಿಹಾರ ಇಲ್ಲ.
ವೀಕ್ಷಕರೇ, ಈ ಸನ್ನಿಧಾನದಲ್ಲಿ ಚಕ್ರಚೌಡೇಶ್ವರಿ ಅಮ್ಮನವರ ಜೊತೆ ಮುನೇಶ್ವರ ಸ್ವಾಮಿ, ಮಹೇಶ್ವರಿ ಅಮ್ಮ, ಕರಗದಮ್ಮ ದೇವಿ, ಮಾರಮ್ಮ ದೇವಿ, ಸಪ್ತಮಾತೃಕ ಅಮ್ಮನವರು ಹಾಗೂ ವಿಶೇಷವಾಗಿ ಮಹಾಕಾಳಿ ಅಮ್ಮನವರು ನೆಲೆಸಿರುವ ಪುಣ್ಯ ಕ್ಷೇತ್ರವಿದು.
ನಮ್ಮ ಹೊಸಕೋಟೆಯಿಂದ ಬಂದಿದ್ದೀರಿ. ನಮ್ಮ ಮಗನಿಗೆ ಒಂದು ವರ್ಷದಿಂದ ಸುಮಾರು ಹುಡುಗಿರನ್ನೆಲ್ಲ ಹುಡುಕ್ತಾ ಇದ್ರಿ, ಎಲ್ಲೂ ಸೆಟ್ ಆಗಿರಲಿಲ್ಲ. ಈ ದೇವಸ್ಥಾನಕ್ಕೆ ಬಂದರೆ ಗುರುಗಳಿಂದ ಈ ಥರ ಏನೋ ಪೂಜೆ ಮಾಡೋಕೆ ಹೇಳಿದ್ರು. ಆ ಪೂಜೆ ಆದಮೇಲೆ ಜನವರಿ ಮೇಲೆ ಸೆಟ್ ಆಗುತ್ತೆ ಅಂತಂದರು. ಅವರು ಗುರುಗಳು ಹೇಳ್ದಂಗೆ ಜನವರಿ ಮೇಲೆ ನಮ್ಮ ಮಗನಿಗೆ ಮದುವೆ ಸೆಟ್ ಆಯಿತು. ಅಮ್ಮನ ಸತ್ಯ ತುಂಬಾ ಇದೆ. ನಾವೇನು ಅನ್ಕೊಂತೀರೋ ಅದಾಗುತ್ತೆ. ನಾವು ಅಂದ್ಕೊಂಡಿದ್ದೆಲ್ಲ ಆಗಿದೆ. ನಿಂಬೆಹಣ್ಣು ಕೊಟ್ಮೇಲೆ ಒಳ್ಳೇದಾಗಿದೆ. ಮನೆಗೆ ಬಂದು ಪೂಜೆ ಮಾಡಿಕೊಟ್ರು, ಅದಾದಮೇಲೂ ಇನ್ನೂ ಒಳ್ಳೇದಾಗಿದೆ. ಮನೆ ಹತ್ರ ಇದು ಮಾಟ ಮಂತ್ರ ಮಾಡಿ ಮಡಿಕೆಯಲ್ಲಿ ಏನೋ ಮಾಡಿ ಇಟ್ಟಿದ್ರು. ಗುರುಗಳು ಇಲ್ಲಿ ಅಂಜನಾಯಿಂದ ನೋಡಿಬಿಟ್ಟು ಅಲ್ಲಿ ಬಂದು ಅಲ್ಲಿ ಈ ಕುಡಿಕೆಯಲ್ಲಿ ಈ ಥರ ಇದೆ, ಎರಡು ಜಾಗದಲ್ಲಿ ಇದೆ ಅಂತ ಹೇಳಿದ್ರು. ಅವ್ರು ಹೇಳ್ದಂಗೆ ಇತ್ತು, ತೆಗೆದ್ರು, ಬಂದು ಪೂಜೆ ಮಾಡಿಕೊಟ್ರು. ಮನೆ ಕಡೆ ಎಲ್ಲ ಚೆನ್ನಾಗಿದೆ. ಮಗನ ಮದುವೆನೂ ಸೆಟ್ಟಾಗಿದೆ. ಖುಷಿ ಆಗ್ತಾಯಿದೆ.
300 ವರ್ಷಗಳ ಇತಿಹಾಸ ಇರುವ ಶ್ರೀಚಕ್ರ ಚೌಡೇಶ್ವರಿ ಸನ್ನಿಧಾನದಲ್ಲಿ ಅಮ್ಮನವರು ಕೊಡುವ ಒಂದು ನಿಂಬೆ ಹಣ್ಣು ಮತ್ತು ಒಂದು ತೆಂಗಿನಕಾಯಿಯಿಂದ ಭಕ್ತರ ಸರ್ವ ಕಷ್ಟಗಳು ನಿವಾರಣೆ ಆಗುತ್ತಿವೆ.
ಅಮ್ಮಂದು ಸತ್ಯ ತುಂಬಾ ಇದೆ. ನಮ್ಮ ತಂಗಿಯವ್ರಿಗೆ ತುಂಬ ಆರೋಗ್ಯ ಹದಗೆಟ್ಟಿತ್ತು, ಅದರಿಂದಾಗಿ ನಾವು ಬಂದಿದ್ದು. ಅವ್ರಿಗೆ ತುಂಬ ಒಳ್ಳೆಯದಾಗಿದೆ. ಅವ್ರು ಮಲಗಿರೋ ಜಾಗದಲ್ಲೇ ಬಿಟ್ಟು ಎದ್ದೊಳ್ತಾ ಇರಲಿಲ್ಲ, ಇವಾಗ ಓಡಾಡೋಕ್ಕಾಗ್ತಾ ಇರಲಿಲ್ಲ. ಇವಾಗ ಅವರೇ ಬಂದು ಎಲ್ಲ ಓಡಾಡಿಕೊಂಡು ಎಲ್ಲ ಚೆನ್ನಾಗಿದ್ದಾರೆ. ಒಂದು 3 ಆತ್ಮಗಳಿತ್ತು ಅವ್ರ ಮೈ ಮೇಲೆ, ಅದೆಲ್ಲನೂ ತೆಗೆದ್ರು. ಗುರುಗಳು ಹೇಳಿದ್ರು ಈ ಥರ ಅಂಜನ ನೋಡಿಬಿಟ್ಟು. ಆಮೇಲೆ ಅದನ್ನೆಲ್ಲ ತೆಗೆದು ತುಂಬಾ ಒಳ್ಳೆಯದಾಗಿದೆ. ಇವಾಗೆಲ್ಲ ಚೆನ್ನಾಗಿದ್ದಾರೆ. ಗುರುಗಳು ಇದು ಹೇಳ್ತಾರಲ್ಲ, ಅವ್ರು ಹೆಂಗೆ ಹೇಳ್ತಾರೋ ಅದು ಹಂಗೆ ಆಗುತ್ತಲ್ವ, ಆ ಥರನೇ ಆಗುತ್ತೆ. ಅಮ್ಮನ ಸತ್ಯ ಜಾಸ್ತಿ ಇದೆ ದೇವ್ರದ್ದು. ಬಂದು ಎಲ್ಲ ಒಳ್ಳೇದಾಗುತ್ತೆ, ಬನ್ನಿರಿ, ಅಮ್ಮನ ನಂಬಿ ಬಂದರೆ ಎಲ್ಲ ಒಳ್ಳೇದಾಗುತ್ತೆ. ತುಂಬ ಖುಷಿ ಆಗ್ತಾಯಿದೆ. ನಮ್ಮ ತಂಗಿನ ನೋಡಿದ್ರೆ ಇದು ಹಿಡ್ಕೊಂಡು ಓಡಾಡಬೇಕಾಗಿತ್ತು 4 ಜನ, ಈಗ ಅವರೇ ಓಡಾಡ್ತಾ ಇದ್ದಾರೆ ಅಂತಂದರೆ ಅದು ನಮಗೆ ಅಮ್ಮನ ಕೊಟ್ಟಿರೋದು ಆಶೀರ್ವಾದ ಅದು. ಮತ್ತೆ.
ಜಗದಾಂಬಿಕೆ
ಇಲ್ಲಿ ಜಗನ್ಮಾತೆಯಾಗಿರ್ತಕ್ಕಂಥ ಮೂಲ ಸ್ವರೂಪಿಯಾಗಿರ್ತಕ್ಕಂಥ ಮುನೇಶ್ವರ ಸ್ವಾಮಿ ಸುಮಾರು ಒಂದು 300 ವರ್ಷಗಳ ಇತಿಹಾಸ ಇರುವಂಥ ಈ ಜಾಗ ಇದು. ನಮ್ಮ ತಾತ ಅವರ ಮೊದಲನೇವರದು ಮುನಿಯಪ್ಪ ಅಂತ. ಮುನಿಯಪ್ಪ ಆದಮೇಲೆ ಮುನಿಶ್ಯಾಮಗೌಡರು, ಮುನಿಶ್ಯಾಮಗೌಡರು ಆದಮೇಲೆ ಮುನೇಗೌಡರು, ಮುನೇಗೌಡರು ಆದಮೇಲೆ ಇವಾಗ ನಮ್ಮದು 4ನೇ ತಲೆಮಾರಿನಿಂದ ಬಂದಿರುವಂಥ ಜಾಗ ಇದು. ಮೂಲದ ಜಾಗ ಇದು, ಉದ್ಭವ ಆಗಿರ್ತಕ್ಕಂಥ ಈ ಸ್ಥಾನ ಇದು. ಹೆಂಗೆ ಉದ್ಭವ ಆಯ್ತಂದರೆ, ಇಲ್ಲಿ ಒಂದು ಮರ ಇತ್ತಂತೆ, ಬೇವಿನ ಮರ. ಒಂದು ಅಷ್ಟು ಒಳ್ಳೆ ಬೇವಿನ ಮರ ಒಂದು ನೇಗಿಲು ಅಳತೆ ಇತ್ತಂತೆ. ಅದು ಆವಾಗ ಮೊದಲನೇವರು ಅದು ಮಾರಿ ಅವರೇ ಕಡಿದ್ರಂತೆ ಮಚ್ಚಿ ತಗೊಂಡು. ಮಚ್ಚಿ ತಗೊಂಡು ಯಾವಾಗ ಕಡ್ದಾಗ ಅವ್ರ ಕಣ್ಣು ಡೈರೆಕ್ಟಾಗಿ ವಿಮೋಚನೆ ಆಗಿ ಕಣ್ಣು ಬಿಚ್ಚಲ್ಲಂತೆ, ಕಣ್ಣು ವಿಮರ್ಶೆ ಆಗಿ ಅದು ಕಣ್ಣು ರೆಪ್ಪೆ ಮುಚ್ಚುತ್ತಂತೆ. ಮುಚ್ಚಿದ್ದಾದಮೇಲೆ ಆವಾಗ ಮರದಲ್ಲಿ ಶಕ್ತಿ ದೇವತೆ ಇತ್ತು, ಮುನೇಶ್ವರರು, ಮಹೇಶ್ವರಮ್ಮನು, ಮಾರಿಯಮ್ಮನು. ಆ ಮರ ನೀವು ಕಡಿಬಾರ್ದಾಗಿತ್ತು ಅಂತ ಹೇಳಿದ್ಮೇಲೆ ಆವಾಗ ಹಿಂದೆ ಇವಾಗ ಇಲ್ಲಿ ಒಳಗಡೆ ಏನು ಉತ್ತ ಇದೆಯೋ ಆ ಮಠದಲ್ಲಿ 3 ಚಾವಣಿ ಹಾಕಿ ಮುನೇಶ್ವರರು, ಮಹೇಶ್ವರಮ್ಮನು, ಮಾರಿಯಮ್ಮನು ಅಂತ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದಾದಮೇಲೆ ಅದು ಕಣ್ಣು ಬಿಚ್ಚಂತೆ. ಆದರೆ ಅವ್ರಿಗ ಕಣ್ಣು ಕಾಣಲಿಲ್ಲಂತೆ, ಕುರುಡ್ರಾಗ್ಯದ್ರಂತೆ ಅವರು. ಅವ್ರಿಗ ಮದುವೆ ಇಲ್ಲ ನೋಡ್ರಿ. ಅವ್ರ ಪಿರಿಡಾಗ ಅವರು ವ್ಯವಹಾರದಲ್ಲಿ ಆಗಿರೋಂಥ ದೇವಾಲಯ ಇದು. ಇವತ್ತು ಅವರಾದ್ಮೇಲೆ ತಿರ್ಗಾ ಮುನ್ಶಾಮ್ಗೌಡ್ರಿಗೂ ಇದೇ ಥರ ಆಗಿ ಅವ್ರಿಗೆ ಮೂರು ಮದುವೆ ಆಗೋಷ್ಟೊತ್ಕ ಒಬ್ಬೊಬ್ಬರು ಒಂದೊಂದು ಮಕ್ಕಳಾಗೋಷ್ಟೊತ್ಕ ಒಬ್ಬೊಬ್ಬರ ತಾಯಿ ಅವರು ಫಿನಿಶು. ಮತ್ತು ಅವರಾದ್ಮೇಲೆ ನಮ್ಮ ತಂದೆಯವರಾಗಿರ್ತಕ್ಕಂಥ ಪಟೇಲ್, ಲೇಟ್ ಪಟೇಲ್ ಮುನೇಗೌಡರು ವೇದ ಬ್ರಹ್ಮ ಅವರು ಇದನ್ನೆಲ್ಲ ನೋಡ್ಕೊಂಡು ಕಂಡಿಡ್ಕೊಂಡು ಇದು ಯಾವ ಥರ ಆಗೈತೆ ಏನು ಎತ್ತಂತ ತಿಳ್ಕೊಂಡು ಇದನ್ನು ವ್ಯವಹಾರ ಮಾಡಿ ಇದೆಲ್ಲ ಮಾಡಿದ್ದಾದಮೇಲೆ ಅವರು ಸಹಸ್ರ ವರ್ಷಗಳಿಂದ ಇದು ಏನು ಪೂಜೆ ಮಾಡ್ಕೊಂಡು ಬಂದು ಈ ಕೈಂಕರ್ಯಗಳನ್ನು ಇದೆಲ್ಲ ನೆರವೇರಿಸ್ಕೊಂಡು ಈ ಕಷ್ಟ ಸುಖಗಳನ್ನ ಅವರು ಮಾಡ್ಕೊಂಡು ಬಂದು ಅವರು ಸುಮಾರು ಒಂದು 35 ವರ್ಷಗಳ ಕಾಲ ಅವರು ಸೇವೆಯನ್ನು ಮಾಡಿ ಅವರಿಗೂ ಸಹ ದುಷ್ಟ ಜನಗಳು ಬಿಡಲಿಲ್ಲ. ಮಾಟ ಮಂತ್ರ ಕೆಡುಕು ಇದೆಲ್ಲ ಮಾಡಿ ಅವರು ಮತ್ತೆ 2018ರಲ್ಲಿ ಅವರು ಕಾಲವಾದರು.
ಜಗದಾಂಬಿಕೆ
ಹಣಕಾಸಿನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಗಂಡ ಹೆಂಡತಿ ಜಗಳ, ಕೋರ್ಟು ಕಚೇರಿ ಸಮಸ್ಯೆ, ಮಾಟ ಮಂತ್ರ ನಿವಾರಣೆ, ಸರ್ಪದೋಷ ನಿವಾರಣೆ, ಭೂಮಿ ವ್ಯಾಜ್ಯ, ವ್ಯವಹಾರ ಸಮಸ್ಯೆ ನಿವಾರಣೆ, ಭೂತ ಪ್ರೇತಗಳ ನಿವಾರಣೆ, ಮಕ್ಕಳಾಗದೆ ಇರುವವರಿಗೆ ಸಂತಾನ ಭಾಗ್ಯ, ಮದುವೆ ಆಗದೆ ಇರುವವರಿಗೆ ಶ್ರೀಚಕ್ರ ಚೌಡೇಶ್ವರಿ ಅಮ್ಮನವರು ಕಂಕಣ ಭಾಗ್ಯವನ್ನು ಒದಗಿಸಿ ಕೊಡುತ್ತಿದ್ದಾಳೆ.
ಶಂಖನಿನಾದ್ಯ ಸುವಾದ್ಯನುತೆ ವೇದ ಪುರಾಣ ಇತಿಹಾಸ ಸುಪೂಜಿತ ವೈದಿಕ ಮಾರ್ಗ ಪ್ರದರ್ಶಯುತೆ. ಜಯ ಜಯ ಹೇ ಮಧುಸೂದನ ಕಾಮಿನಿ ಧನಲಕ್ಷ್ಮಿ ರೂಪೇಣ ಪಾಲಯ ಮಾಂ. ನಮೋಸ್ತುತೇ. ಗೌರಿರ್ಮಿಮಾಯ ಸಲಿಲಾನಿ ತಕ್ಷತ್ಯೇಕಪದೇ ದ್ವಿಪದೇ ಸಾ ಚತುಷ್ಪದೇ ಅಷ್ಟಾಪದೇ ನವಪದೇ ಬಭೂಷೇ ಸಹಸ್ರಾಕ್ಷರ ಪರಮೇ ವ್ಯೋಮನ್ನು ದೇವ್ಯೈ ನಮಃ.
ದೇವತಾಭ್ಯೋ ನಮೋ ನಮಃ. ಕಳಶಾರಾಧನ ಪೂಜಾಂ ಗೋವಿಂದೋ ಆಂಜನೇಯ ವರದ ಗೋವಿಂದೋ ರಮಾರಮಣ ಗೋವಿಂದೋ ಪ್ರತ್ಯಂಗಿರಾ ದೇವಿ ಪಾದವೇ ಗತಿ ಗೋವಿಂದೋ ಚೌಡೇಶ್ವರ ಸ್ವಾಮಿ ಪಾದವೇ ಗತಿ ಗೋವಿಂದೋ. ಸ್ವಾಮಿ ದೇವತಾ ಸಕಲ ಕಾರ್ಯ ದಿಗ್ವಿಜಯ ಪ್ರಾಪ್ತಿರಸ್ತು. ಚಕ್ರಚೌಡೇಶ್ವರಿ ದೇವಿ ಅನುಗ್ರಹ ಪ್ರಾಪ್ತಿರಸ್ತು. ತಥಾಸ್ತು. ಎಲ್ಲ ಭೂಮಿ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಹೊರಗಡೆ ಹೋಮದ ಕೈಂಕರ್ಯಕ್ಕೆ ಪ್ರಾರಂಭ ಆಗುತ್ತೆ. ಎಲ್ಲರೂ ಆಯುಷ್ಮಾನ್ ಭವ. ಸ್ವಾಮಿ ದೇವತಾ ಪರಿಪೂರ್ಣ ಅನುಗ್ರಹ ಪ್ರಾಪ್ತಿರಸ್ತು.
ವೀಕ್ಷಕರೇ, ಶ್ರೀ ಚಕ್ರಚೌಡೇಶ್ವರಿ ಅಮ್ಮನವರ 48ನೇ ಮಂಡಲ ಪೂಜೆ ಪ್ರಯುಕ್ತ ಪ್ರತ್ಯಂಗಿರದ ಹೋಮ ನಡೆಯಿತು. ಈ ಹೋಮದ ವಿಶೇಷತೆ ಏನು ಅಂದರೆ, ಭಕ್ತರ ಕೈಯಿಂದಲೇ ಹೋಮಕುಂಡಕ್ಕೆ ಒಣಮೆಣಸಿನಕಾಯಿ ಹಾಕಿಸಿ ಹೋಮ ಮಾಡುವುದು ಇಲ್ಲಿಯ ವಿಶೇಷತೆ. ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ದಿನಗಳಲ್ಲಿ ಈ ಸನ್ನಿಧಾನದಲ್ಲಿ ಪ್ರತ್ಯಂಗಿರಿ ದೇವಿ ಹೋಮ ಇರುತ್ತದೆ.
ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಚಕ್ರಚೌಡೇಶ್ವರಿ ದೇವಿ ದೇವತಾಭ್ಯೋ ನಮೋ ನಮಃ. ಮಹಾಕಾಳಿ ಮಹಾದುರ್ಗಿ ಮಹಾಸರಸ್ವತಿ ತ್ರಿಶಕ್ತಿ ಸಂಭೂತಿನಿ ಚಕ್ರಚೌಡೇಶ್ವರಿ ದೇವಿ ದೇವತಾಭ್ಯೋ ನಮೋ ನಮಃ. ಭಕ್ತಾದಿಗಳಲ್ಲಿ ವಿನಂತಿ, ಈ ದಿನ ವಿಶೇಷವಾಗಿ ಪ್ರತಿಷ್ಠೆಯಾಗಿ ಮಹಾರಾಜಗೋಪುರ ಹಾಗೂ ಮಹಾಕಾಳಿ 31 ಅಡಿ ಎತ್ತರದ ಮಹಾಕಾಳಿ ದೇವಿಯನ್ನ ಪ್ರತಿಷ್ಠಾಪನೆಯನ್ನು ಮಾಡಿ ಈ ದಿನ 48ನೇ ದಿನ ವಿಶೇಷವಾಗಿ ಮಂಡಲ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಕಾರ್ಯಕ್ರಮ ಪ್ರಾರಂಭವಾಗಿ ವಿಶೇಷವಾಗಿ ಮೊದಲು ಗಣಪತಿ ಪೂಜೆ, ಶುದ್ಧಿ ಪುಣ್ಯಾಹ, ರಕ್ಷಾಬಂಧನ, ಕಳಶಾರಾಧನಾ, ನವಗ್ರಹ ಆರಾಧನಾ, ಕಳಶಾರಾಧನೆಯಾಗಿ ಕುಂಭಗಳ ಮಹಾಪ್ರಧಾನ ಕಳಶಗಳ ಆರಾಧನೆಯಾಗಿ, ತದನಂತರವಾಗಿ ಹೋಮ ಪೂಜಾ ಕೈಂಕರ್ಯಗಳೆಲ್ಲ ಮಾಡಿ ವಿಶೇಷವಾಗಿ ಕುಂಭಗಳನ್ನ ದೇವಾಲಯ ಪ್ರದಕ್ಷಿಣೆಯನ್ನು ಮಾಡಿ ರಾಜಗೋಪುರಕ್ಕೆ ಆ ಕಳಶಗಳ ಒಂದು ಅಭಿಷೇಕ ಆಗಿದೆ. ತದನಂತರವಾಗಿ ದೇವಗಳಿಗೆ ವಿಶೇಷವಾಗಿ ಪ್ರೋಕ್ಷಣೆಯನ್ನು ಮಾಡಿ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗಗಳನ್ನು ಕೊಟ್ಟಿದ್ದೇವೆ. ಅದೇ ರೀತಿ ಈ ದಿನ ವಿಶೇಷವಾಗಿ ಪ್ರಧಾನ ಹೋಮ ಪ್ರತ್ಯಂಗಿರಾ ಹೋಮ, ಪ್ರಧಾನವಾಗಿ ಪ್ರತ್ಯಂಗಿರ ಹೋಮವನ್ನು ಮಾಡಿ ಎಲ್ಲ ಬಂದಿರಕ್ಕಂತಹ ಸಮಸ್ತ ಭಕ್ತಾದಿಗಳಿಗೂ ಲೋಕಾದಿ ಭಕ್ತಾದಿಗಳಿಗೂ ಒಳ್ಳೆಯದಾಗಲಿ. ಪ್ರತ್ಯಂಗಿರ ಹೋಮ ಮಾಡೋದ್ರಿಂದ ಮಾಟ ಮಂತ್ರ ವಶೀಕರಣ, ಭಸ್ಮ ಪ್ರಯೋಗ, ಕ್ಲೇಶ ಪ್ರಯೋಗ, ನಿಂಬು ಪ್ರಯೋಗ, ಎಲ್ಲ ರೀತಿಯಾಗಿರ್ತಕ್ಕಂತಹ ಮಾಟ ಮಂತ್ರ ವಶೀಕರಣ ಈ ದೋಷಗಳೆಲ್ಲ ಪರಿಹಾರವಾಗಲಿ ಅಂತೇಳಿ ಪ್ರತ್ಯಂಗಿರ ಹೋಮವನ್ನು ಮಾಡಿ ಎಲ್ಲ ಭಕ್ತಾದಿಗಳಿಗೂ ಸಹ ಆ ದೇವಿಯ ಅನುಗ್ರಹ ಸಿಗಲಿ. ಆ ದೇವಿಯ ಅನುಗ್ರಹದಿಂದ ಬಂದಿರಕ್ಕಂಥ ಭಗವದ್ ಭಕ್ತಾದಿಗಳ ಕಷ್ಟಗಳೆಲ್ಲ ಪರಿಹಾರ ಆಗಿ ಅವರಿಗೆ ನೆಮ್ಮದಿ, ಸುಖ, ಶಾಂತಿ, ಆಯುಷ್ಯ, ಆರೋಗ್ಯಗಳು, ಎಲ್ಲ ಕೋರ್ಟ್ ಕಚೇರಿಗಳಾಗಿರಬಹುದು, ಭೂ ವಿಚಾರಗಳಾಗಿರಬಹುದು, ಅದೇ ರೀತಿ ಸಂತಾನ, ಮದುವೆ, ಇನ್ನೊಂದು ಮತ್ತೊಂದು ಎಲ್ಲ ವಿಚಾರಗಳಲ್ಲಿ ಸಹ ಅನುಕೂಲ ಆಗಲಿ ಅಂತೇಳಿ ದೇವಾಲಯದಲ್ಲಿ ವಿಶೇಷವಾಗಿ ನಗರೇನಹಳ್ಳಿಯ ಚಕ್ರಚೌಡೇಶ್ವರ ದೇವಾಲಯದಲ್ಲಿ ಶ್ರೀ ವಿಜಯಕುಮಾರ್ ಗುರೂಜಿ ಅವರ ಮಾರ್ಗದರ್ಶನದಂತೆ ನಾವು ಋತ್ವಿಕರು ಇಂತಹ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿಕೊಟ್ಟಿದ್ದೇವೆ. ಹಾಗಾಗಿ ಬಂದಿರಕ್ಕಂಥ ಎಲ್ಲ ಸಮಸ್ತ ಭಕ್ತಾದಿಗಳಿಗೂ ಆ ದೇವಿ ಅನುಗ್ರಹ ಸಿಗಲಿ. ಇದೇ ರೀತಿ ದೇವಾಲಯ ಅಭಿವೃದ್ಧಿ ಆಗ್ತಾ ಇರುತ್ತೆ. ಪ್ರತಿ ಅಮಾವಾಸ್ಯೆಯಲ್ಲೂ ಸಹ ಪ್ರತ್ಯಂಗಿರ ಹೋಮ ಕೈಂಕರ್ಯಗಳನ್ನ ಇನ್ನೂ ಯಥೇಚ್ಛವಾಗಿ ಮಾಡಿ ಆ ದೇವಿಯ ಅನುಗ್ರಹವನ್ನ ನಾವೆಲ್ಲ ಪಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಎಲ್ಲರಿಗೂ ಶುಭವಾಗಲಿ, ಎಲ್ಲರ ಕಷ್ಟಗಳು ಪರಿಹಾರವಾಗಿ ಆ ಚಕ್ರಚೌಡೇಶ್ವರಿ ದೇವಿ, ಮಹಾಕಾಳಿ, ಮಹಾಸರಸ್ವತಿ, ಮಹಾದುರ್ಗೆ, ತ್ರಿಶಕ್ತಿ ಸಂಭೂತಲಾಗಿರ್ತಕ್ಕಂಥ ಪ್ರತ್ಯಂಗಿರಾ ದೇವಿ ಅನುಗ್ರಹ ತಮ್ಮೆಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನಿಜನಂದೇ ಸರ್ವಶತ್ರು ಸಂಹಾರಣೆ ಸರ್ವಗ್ರಹ ದೋಷ ನಿವಾರಣೆ ಸರ್ವ ಕಾರ್ಯ ಫಲಪ್ರದಾಯಿನಿ ಓಂ ಹ್ರೀಂ ಕ್ಲೀಂ ಓಂ ಫಟ್ ಸ್ವಾಹಾ.
ಓಂ ನಮೋ ಭಗವತೆ ಮಹಾಕಾಳೇ ಸುರಾಸುಂದರಿ ಪ್ರಾಣನಾಯಿಕೆ ಸರ್ವೇಶ್ವರಿ ಸರ್ವಪೀಠ ಪರಿಹಾರಿಣೆ ಪರಮನಂದೇ ಸುಗುಣೇ ನಿಜನಂದೇ ಸರ್ವಶತ್ರು ಸಂಹಾರಿಣೆ ಸರ್ವ
ಸರ್ವಶತ್ರು ಸಂಹಾರಣೆ ಸರ್ವಗ್ರಹ ದೋಷ ನಿವಾರಣೆ ಸರ್ವಕಾರ್ಯ ಫಲಪ್ರದಾಯಿನಿ ಓಂ ಹ್ರೀಂ ಕ್ಲೀಂ ಓಂ ಫಟ್ ಸ್ವಾಹಾ.
ಓಂ ನಮೋ ಭಗವತೆ ಮಹಾಕಾಳೇ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಠ ಪರಿಹಾರಿಣೆ ಪರಮನಂದಿನಿ ಸುಗುಣೇ ನಿಜನಂದೇ ಸರ್ವಶತ್ರು ಸಂಹಾರಿಣೆ ಸರ್ವಗ್ರಹ ದೋಷ ನಿವಾರಣೆ ಸರ್ವಕಾರ ಪ್ರದಾಯಿನಿ ಓಂ ಹ್ರೀಂ ಕ್ಲೀಂ ಪುಟ್ ಸ್ವಾಹ. ಸರ್ವಸುಂದರಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಠ ಪರಿಹಾರಿಣಿ ಪರಮನಂದಿನಿ ಸುಗುಣೇ ನಿಜನಂದೇ ಸರ್ವಶತ್ರು ಸಂಹಾರಿಣಿ ಸರ್ವಗ್ರಹ ದೋಷ ನಿವಾರಣೆ ಸರ್ವಕಾರ್ಯ
ಗಟ್ಟಿ ಗಟ್ಟಿ ಗಟ್ಟಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವರ 31 ಅಡಿ ಮಹಾಕಾಳಿ ವಿಗ್ರಹ ಹಾಗೂ 41 ಅಡಿ ರಾಜಗೋಪುರ ಹಾಗೂ 48ನೇ ದಿನದ ಮಂಡಲ ಪೂಜೆಯನ್ನು ನೋಡಿ ನೀವೆಲ್ಲರೂ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಾದರೆ ಶ್ರೀಚಕ್ರ ಚೌಡೇಶ್ವರಿ ಅಮ್ಮನವರ ಆಶೀರ್ವಾದ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲೆಂದು tvkannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.